ವೀಕ್ಷಕರೇ, ಇಬ್ಬರು ಅಣ್ಣ ತಮ್ಮಂದಿರು ಒಂದೇ ಹುಡುಗಿಯನ್ನ ಮದುವೆಯಾಗಿರುವ ಘಟನೆ ನಮ್ಮದೇ ದೇಶದ ಹಿಮಾಚಲ ಪ್ರದೇಶ ರಾಜ್ಯದಲ್ಲಿ ನಡೆದಿದ್ದು, ಕಳೆದ ಎರಡು ವಾರಗಳಿಂದಲೂ ನ್ಯಾಷನಲ್ ಚಾನೆಲ್ಗಳಲ್ಲಿ ಇದು ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಿದ್ದು, ಇಬ್ಬರು ಹುಡುಗರನ್ನ ಒಂದೇ ಹುಡುಗಿ ಮದುವೆಯಾಗಿದ್ದು, ಅದರಲ್ಲೂ ಅಣ್ಣ ತಮ್ಮಂದಿರನ್ನ ಮದುವೆಯಾಗಿದ್ದು, ಇದು ಕೆಲವರಿಗೆ ತುಂಬಾನೇ ವಿಚಿತ್ರ ಅಂತ ಅನಿಸಿದ್ರೆ ಇನ್ನು ಕೆಲವರಿಗೆ ಇದು ಅಸಹ್ಯ ಅಂತ ಕೂಡ ಅನಿಸುತ್ತೆ. ಆದ್ರೆ ಕೆಲವರು ಹಿಂದೂ ಪುರಾಣವಾಗಿರುವ ಮಹಾಭಾರತದಲ್ಲಿ ದ್ರೌಪದಿ ಕೂಡ ಐದು ಜನ ಅಣ್ಣ ತಮ್ಮಂದಿರನ್ನ ಮದುವೆಯಾಗಿದ್ದು, ಇದೆಲ್ಲವೂ ಕೂಡ ವಿಧಿಯಾಟ ಆಗಿರ್ಬೋದು ಅಂತ ಅಭಿಪ್ರಾಯಪಟ್ಟಿದ್ದು, ಈಗ ಇಷ್ಟೆಲ್ಲ ಚರ್ಚೆಗಳು ಆಗ್ತಿರುವ ಬೆನ್ನಲ್ಲೇ ಈ ಮೂವರು ಕೂಡ ಮದುವೆಯಾದ ಎರಡೇ ವಾರದಲ್ಲಿ ಈ ಮೂವರ ಮದುವೆ ಬಗ್ಗೆ ಹಾಗೇನೆ ಇವರ ಸಂಸಾರದ ಬಗ್ಗೆ ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದು, ಅದರಲ್ಲೂ ಇಬ್ಬರು ಅಣ್ಣ ತಮ್ಮಂದಿರನ್ನ ಮದುವೆಯಾಗಿರುವ ವಧು ಸುನೀತಾ ಚೌಹಾನ್ ಅವರು ಈ ಒಂದು ವಿಚಿತ್ರವಾದ ಮದುವೆ ಮತ್ತು ಮೊದಲ ರಾತ್ರಿಯ ಬಗ್ಗೆ ತುಂಬಾನೇ ಅಚ್ಚರಿಯ ಹೇಳಿಕೆಯನ್ನ ಕೊಟ್ಟಿದ್ದು, ಅಷ್ಟಕ್ಕೂ ಇಬ್ಬರು ಅಣ್ಣ ತಮ್ಮಂದಿರನ್ನ ಮದುವೆಯಾಗಿರುವ ವಧು ಸುನೀತಾ ಚೌಹಾನ್ ಈ ಒಂದು ಮದುವೆ ಮತ್ತು ಇವರ ಸಂಸಾರದ ಬಗ್ಗೆ ಏನಂತ ಹೇಳಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಯಾರಿಗೆಲ್ಲ ಈ ಒಂದು ಮದುವೆ ತುಂಬಾನೇ ವಿಚಿತ್ರ ಅಂತ ಅನಿಸುತ್ತೆ, ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ಇಬ್ಬರು ಅಣ್ಣ ತಮ್ಮಂದಿರಾದ ಕಪಿಲ್ ಮತ್ತು ಪ್ರದೀಪ್ ಅವರನ್ನ ಸುನೀತಾ ಚೌಹಾನ್ ಎನ್ನುವವರು ಮದುವೆಯಾಗಿದ್ದು, ಮೇಲ್ನೋಟಕ್ಕೆ ಇದು ವಿಚಿತ್ರವಾದ ಮದುವೆ ಅಂತ ಅನಿಸಿದ್ರು ಕೂಡ ಈ ಮೂವರು ಕೂಡ ಹಿಮಾಚಲ ಪ್ರದೇಶದ ಹಟ್ಟಿ ಸಮುದಾಯಕ್ಕೆ ಸೇರಿದ್ದು, ಈ ಒಂದು ಹಟ್ಟಿ ಸಮುದಾಯದ ಹಿನ್ನೆಲೆಯನ್ನ ನೋಡೋದಾದ್ರೆ ಈ ಒಂದು ಸಮುದಾಯಕ್ಕೆ ಮಹಾಭಾರತದಲ್ಲಿ ದ್ರೌಪದಿಯ ಶಾಪ ಸಿಕ್ಕಿದ್ದು, ಈ ಒಂದು ಹಟ್ಟಿ ಸಮುದಾಯದಲ್ಲಿ ಹೆಣ್ಣು ಮಕ್ಕಳು ಹುಟ್ಟೋದೇ ನಿಂತು ಹೋಗಿತ್ತಂತೆ. ಆಗ ಹಟ್ಟಿ ಸಮುದಾಯದ ಹಿರಿಯರೆಲ್ಲರೂ ಸೇರಿ ಹೆಣ್ಣು ಮಕ್ಕಳು ಹುಟ್ಟಿಲ್ಲ ಅಂದ್ರೆ ಮುಂದೆ ಈ ಸಮುದಾಯವೇ ನಾಶವಾಗುತ್ತೆ ಅಂತ ಹಟ್ಟಿ ಸಮುದಾಯದ ಎಲ್ಲರೂ ಕೂಡ ಈ ಬಗ್ಗೆ ಖ್ಯಾತ ಜ್ಯೋತಿಷಿಯ ಬಳಿ ಪ್ರಶ್ನೆಯನ್ನ ಕೇಳಿದ್ದು, ಇದಕ್ಕೆ ಉತ್ತರಿಸಿದ ಜ್ಯೋತಿಷಿ ನಿಮ್ಗೆಲ್ಲರಿಗೂ ಕೂಡ ದ್ರೌಪದಿಗೆ ಅವಮಾನ ಮಾಡಿರುವ ಕಾರಣ ದ್ರೌಪದಿ ದೇವಿಯ ಶಾಪ ಸಿಕ್ಕಿದ್ದು, ಈ ಒಂದು ಸಮಸ್ಯೆಯಿಂದ ಹೊರಬರ್ಬೇಕು ಅಂದ್ರೆ ನಿಮ್ಮ ಸಮಾಜದಲ್ಲಿ ಸದ್ಯಕ್ಕೆ ಇರುವ ಹೆಣ್ಣು ಮಕ್ಕಳು ಒಂದಕ್ಕಿಂತ ಹೆಚ್ಚು ಹುಡುಗರನ್ನ ಮದುವೆ ಆಗ್ಬೇಕು, ಇದರಿಂದ ಈ ಸಮಸ್ಯೆ ಕಾಲಕ್ರಮೇಣವಾಗಿ ಬಗೆಹರಿಯುತ್ತೆ ಅಂತ ಜ್ಯೋತಿಷಿಗಳು ತಿಳಿಸಿದ್ದು, ಪಂಡಿತರ ಮಾತುಗಳನ್ನ ಕೇಳಿದ ಹಟ್ಟಿ ಸಮುದಾಯದ ಹಿರಿಯರು ಹೇಗೂ ಹಟ್ಟಿ ಸಮುದಾಯದಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ಕಮ್ಮಿ ಇರುವ ಕಾರಣ ಒಂದಕ್ಕಿಂತ ಹೆಚ್ಚು ಹುಡುಗರನ್ನ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡೋದಕ್ಕೆ ಶುರು ಮಾಡಿದ್ದು, ಅವತ್ತಿನಿಂದ ಹಟ್ಟಿ ಸಮುದಾಯದಲ್ಲಿ ಈ ಒಂದು ಸಂಪ್ರದಾಯ ಮುಂದುವರೆದುಕೊಂಡೇ ಬಂದಿದ್ದು, ಈಗಲೂ ಸಹ ಈ ಸಮುದಾಯದಲ್ಲಿ ಮಹಿಳೆಯರ ಜನಸಂಖ್ಯೆ ಕಮ್ಮಿ ಇರುವ ಕಾರಣ ತುಂಬಾ ವರ್ಷಗಳ ನಂತರ ಒಂದೇ ಹುಡುಗಿಯನ್ನ ಇಬ್ಬರು ಅಣ್ಣ ತಮ್ಮಂದಿರು ಮದುವೆಯಾಗಿದ್ದು, ಇದು ನಮ್ಮಂತವರಿಗೆ ವಿಚಿತ್ರ ಅಂತ ಅನಿಸಿದ್ರು ಇವರ ಸಮುದಾಯಕ್ಕೆ ಮಾತ್ರ ಇದು ಹಿಂದಿನಿಂದ ನಡೆದುಕೊಂಡು ಬಂದ ಸಂಪ್ರದಾಯ ಅಂತಾನೆ ಹೇಳ್ಬೋದಾಗಿದೆ. ಈಗ ಕುತೂಹಲದಿಂದ ಮಾಧ್ಯಮವೊಂದು ಇಬ್ಬರನ್ನ ಮದುವೆಯಾಗಿರುವ ಸುನೀತಾ ಚೌಹಾನ್ ಅವರ ಬಳಿ ನೀವು ಸಂಸಾರವನ್ನ ಹೇಗೆ ನಡೆಸ್ತೀರಿ ಅಂತ ಪ್ರಶ್ನೆಯನ್ನ ಮಾಡಿದ್ದು, ಇದಕ್ಕೆ ಉತ್ತರವನ್ನು ಕೊಟ್ಟ ಸುನೀತಾ ಚೌಹಾನ್ ಅವರು, ನಮ್ಮ ಸಮುದಾಯದಲ್ಲಿ ಒಬ್ಬಳು ಹುಡುಗಿ ಒಂದಕ್ಕಿಂತ ಹೆಚ್ಚು ಹುಡುಗರನ್ನ ಮದುವೆಯಾದ್ರೆ ಅಂತವರಿಗೆ ಮಹಾಸತಿ ಅಂತ ಕರೆಯಲಾಗುತ್ತೆ. ನಾನು ಕೂಡ ಮಹಾಸತಿ ಅಂತ ಅನಿಸ್ಕೊಳ್ಳೋದಕ್ಕೆ ತುಂಬಾನೇ ಹೆಮ್ಮೆ ಪಡುತ್ತೇನೆ. ನಾನು ಕೂಡ ಸಾಮಾನ್ಯ ಪತ್ನಿಯರಂತೆ ನನ್ನ ಇಬ್ಬರು ಗಂಡಂದಿರನ್ನ ಸಮಾನವಾಗಿ ಪ್ರೀತಿಸ್ತಿದ್ದು, ಲೈಂಗಿಕ ಸಂಬಂಧಕ್ಕೂ ಈ ಒಂದು ಪ್ರೀತಿಗೂ ಯಾವುದೇ ರೀತಿಯ ಕನೆಕ್ಷನ್ ಇಲ್ಲ. ಇದು ನಮ್ಮ ಸಂಪ್ರದಾಯವಾಗಿದ್ದು, ಒಂದು ವೇಳೆ ನಮ್ಗೆ ಮಕ್ಕಳು ಆದ್ರೆ ಆ ಮಕ್ಕಳಿಗೆ ಇಬ್ಬರು ತಂದೆಯಂದಿರು ಇರಲಿದ್ದು, ನಮ್ಮ ಸಮುದಾಯ ಇದನ್ನ ಯಾವುದೇ ಕಾರಣಕ್ಕೂ ಅಸಹ್ಯ ಅಂತ ನೋಡಲು ಸಾಧ್ಯವಿಲ್ಲ ಅಂತ ಸುನೀತಾ ಚೌಹಾನ್ ಅವರು ತಿಳಿಸಿದ್ದು, ನಿಮ್ಗೆ ಇದರ ಬಗ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.